ಸೊ ನಾನು ಮತ್ತು ಯಾ ಎದಕ್ಕೆ ಹಂಗೆ ಅನ್ನಕತ್ತಾರವರು, ಎದಕ್ಕೆ ಹಂಗೆ ಅಂತಾರವರು ಅಂತ ಎಲ್ಲ ಕೇಳಿದಾಗ, ಗೊತ್ತಿಲ್ಲರಿ ನನಗೇನೂ ಗೊತ್ತಿಲ್ಲರಿ. ಮತ್ತು ಆ ಮಾಧ್ಯಮದಲ್ಲಿ ಇಷ್ಟೇ ಕೇಳಿ ಬರ್ತಾಯಿತ್ತು ನನಗೆ, ಪೋಸ್ಟರ್ಸ್ ಹಾಕಿದ್ದಾರೆ ಮನೆ ತುಂಬ ದರ್ಶನ್ದು ಫೋಟೋಗಳಿದಾವಂತೆ ಅಂತ. ಸೊ ಯಾವುದೋ ಒಂದೆರಡು ಮಾಧ್ಯಮ ಮಾಧ್ಯಮದಲ್ಲಿ ನಾನು ಹಂಗೆ ಕೇಳಿದ್ದೆ. ಅದಕ್ಕೆ ಮ ನಾನು ಹೋದಾಗ ಮನೆಗಳಲ್ಲಿ ಎಲ್ಲೂ ದರ್ಶನ್ ಫೋಟೋ ಇರಲಿಲ್ಲ. ಸೊ ನಾನು ಹಂಗೆ ಕೇಳಿದೆ, ಮತ್ತು ದರ್ಶನ್ ಫೋಟೋ ಇದಾವಂತಿತ್ತಲ್ಲಮ್ಮ, ಎಲ್ಲಿದೆ ದರ್ಶನ್? ಇಲ್ಲರಿ, ಏನೂ ಇಲ್ಲರಿ ಹಾಗೆ. ಮತ್ತು ಅವಳು ಯಾವುದ್ರಲ್ಲೂ ಸೋಷಿಯಲ್ ಮೀಡ್ಯಾಗಳಲ್ಲಿ ಇಲ್ಲ. ಸೊ ನಾನು ನೀನು ನೋಡಿದ್ಯೇನೋ ದರ್ಶನ್ ಸೋಷಿಯಲ್ ಮೀಡ್ಯಾ? ನಾನು ಎದ್ರಾಗೂ ಇಲ್ಲರಿ, ನಾನು ಏನೂ ಗೊತ್ತೇ ಇಲ್ಲರಿ ನನಗೆ. ನನ್ನ ನನ್ನ ಯಜಮಾನ್ರು ಅದಾರೋ ಇಲ್ಲೋ ನನಗೆ ಅದು ಗೊತ್ತಿಲ್ಲ ಅಂತ. ಮತ್ತು ಅವ್ರು ಯಾವತ್ತೂ ಸಿನಿಮಾ ನೋಡೋದವ್ರಲ್ಲ, ಕ್ರಿಕೆಟ್ಗೊಂದು ಹುಚ್ಚಿತ್ತು ರೀ, ಕ್ರಿಕೆಟ್ ನೋಡೋರು. ಮತ್ತು ನಮ್ಮ ಮನ್ಯಾಗ ಟಿ ವಿನೂ ಹಚ್ತಿರ್ಲಿಲ್ಲ, ಯಾವ ಸಿನಿಮಾಗೂ ನಮ್ಮ ನಾವೇನು ನನ್ನನ್ನೇನು ಕರ್ಕೊಂಡು ಹೋಗ್ತಿರ್ಲಿಲ್ಲ ಅಂತೆಲ್ಲ ಹೇಳಿ ಹೇಳ್ಕೊತಿದ್ಲು ಅವಳು. ಮತ್ತು ಯಾಕೆ ಕರ್ಸ್ಕೊಂಡ್ರು, ಎದಕ್ಕೆ ಯಾರು ಏನಕ್ಕೆ ಕರ್ಕೊಂಡ್ರು ನಿನ್ನನ್ನು, ಏನಕ್ಕೆ ಕರ್ಸ್ಕೊಂಡ್ರು ನಿನ್ನನ್ನು, ಅವನನ್ನು ಹೆಂಗೆ ಕರ್ಸ್ಕೊಂಡ್ರು, ನಿಂಗೆ ನಂಗೆ ಏನೂ ಗೊತ್ತಿಲ್ಲ ನಂತರ ಇಷ್ಟೇ ಅವಳಿಗೆ ಅವಳಿಗೆ ತುಂಬ ಅಮಾಯಕವಾಗಿ ಮಾತಾಡ್ತಿದ್ಲು. ನನ್ನ ಹತ್ರ ಏನು ಏನು ಹೇಳಿ ಹೋದರು ಅಂತಂದರೆ, ನಾನು ಇವತ್ತು ಬರಲ್ಲ, ನಾನು ನೀನು ಗುಳ್ಗಿ ತಗೋ, ನೀನು ಆರಾಮ್ ಮಾಡು, ನೀನು ಆರಾ ನನಗೆ ಯಾವಾಗೂ ಅವ್ರು ಅಷ್ಟೇ ಹೇಳ್ತಾ ಇದ್ದಿದ್ದು. ನಾನು ಬಸ್ರಿ ಆಗಿರೋದ್ರಿಂದ ನನಗೆ ಇಷ್ಟೇ ಅವ್ರು ಹೇಳ್ತಾ ಇದ್ದಿದ್ದು, ಆರೈಕೆ ಮಾಡ್ಕೋ, ನಾನಿದ್ದೀನಿ, ನಾನು ಚಂದ ಬೆಳೆಸೋಣ ಮಗುನ, ಚೆನ್ನಾಗಿ ನೋಡ್ಕೊಳ್ಳೋಣ ಮಗುನ, ಜೀವನ ಚೆನ್ನಾಗಿ ಕಟ್ಕೊಳ್ಳೋಣ, ಇಷ್ಟು ಹೇಳ್ತಿದ್ರು. ನೋಡ್ರಿ ಅವರೇ ಇಲ್ಲ ಅಂದರೆ ನಾನು ಏನು ಮಾಡ್ರಿ ಅಂತ ಗೊಳೋ ಅಂತ ಅಳ್ತಾ ಇದ್ಲು ಅವಳು. ಇಷ್ಟು ಹೇಳ್ತಿದ್ಲು ಅವಳು ಪಾಪ.
ಮ್ಯಾಮ್, ಆದರೂ ಕೂಡ ಇವಾಗ ನೀವು ಅಷ್ಟು ಹೇಳಿದಾಗ ಅಷ್ಟೆಲ್ಲ ಫ್ಯಾಮಿಲಿ ಬಗ್ಗೆ ಹೇಳುವಾಗ ನನಗೆ ಯಾಕೆ ಬೇಕಿತ್ತು ಆತನಿಗೆ ಇಲ್ಲ ಸಲ್ಲದ ಫೋಟೋಗಳನ್ನ ತೆಗೆದು ಕಳಿಸುವಂಥದ್ದು, ನಾನಿದ್ದೀನಿ ಬಾ, ಇದು ಅವ್ರು ಯಾಕೆ ಅನ್ನೋ ಥರ ಕೇಳುವಂಥದ್ದು ಅಂತೆ ಕಂತೆ. ಇವಾಗ ನಮ್ಗಳಿಗೆ ಗೊತ್ತಿರೋದು ಅಷ್ಟೇ, ನಿಮಗೂ ಅದು ಗೊತ್ತಿರುತ್ತೆ. ಯಾಕೆ ಇಷ್ಟ ಮುದ್ದಾದ ಹೆಣ್ಮಗಳಿದು, ಸಣ್ಣ ವಯಸ್ಸಿನ ಹುಡುಗಿ, ಮುದ್ದಾದ ಹೆಂಡತಿ ಇತ್ತು, ಪ್ರೆಗ್ನೆಂಟು, ಎಷ್ಟು ಚೆನ್ನಾಗಿ ಲೈಫ್ ಲೀಡ್ ಮಾಡ್ಬೋದಿತ್ತು. ಅದು ಯಾಕೆ ಇವನೊಂದು ಹೇಳ್ಬಿಡ್ತು ನೀವು ಹೆಣ್ಣು, ಈಗ ನಮ್ಗಳಿಗೂ ಬ್ಯಾಡ್ ಕಮೆಂಟ್ಗಳು ಮಾಡ್ತಾರೆ, ಏನೇನೋ ಕಳಿಸ್ತಾ ಇರ್ತಾರೆ, ಏನೇನೋ ಅದನ್ನು ನಾವು ಸ್ವೀಕರಿಸ್ತೀವಿ, ಅಯ್ಯೋ ಬಿಟ್ಬಿಡಪ್ಪ ಇಗ್ನೋರ್ ಮಾಡು ಅಂತ ಬ್ಲಾಕ್ ಮಾಡ. ಈಗ ಇವರು ಬ್ಲಾಕ್ ಕೂಡ ಮಾಡಿದ್ದಾರೆ, ಈ ಲೇಡಿ ಕೂಡ ಬ್ಲಾಕ್ ಮಾಡಿದ್ದಾರೆ. ಹೇಗೇನು ಬೇರೆ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡೋದು, ಕಳಿಸೋದು, ಈ ಥರ ಎಲ್ಲ ಮಾಡ್ತಿದ್ದೆ. ಯಾಕೆ ಬೇಕಿತ್ತು ಅಂತ ಅನಿಸುತ್ತೆ ನಿಮಗೆ? ಬರೀ ನಾವು ಒಂದೇ ಆ್ಯಂಗಲ್ ಮಾತಾಡೋ ಬದಲು ಎರಡು ಕಡೆನೂ ಮಾತಾಡ್ಬಿಡೋಣ ಅಂತ ಹೇಳಿ.
ಖಂಡಿತ ಸತ್ಯ, ಮಾಡ್ಕೂಡ್ದಾಗಿತ್ತು ರೇಣುಕಾಸ್ವಾಮಿ ಇಂಥ ಕೆಲಸ ಮಾಡಲೇಬಾರ್ದಾಗಿತ್ತು, ಯಾರೂ ಮಾಡಬಾರ್ದು ಇಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಹುಡುಗನ ಮೆಂಟ್ಯಾಲಿಟಿ ಅರ್ಥ ಆಗ್ತಾ ಹೋಗುತ್ತೆ.
ಹ್ಮ್
ಎಲ್ಲೋ ಒಂದು ಕಡೆ ತುಂಬ ಪರ್ಸ್ನಲ್ಲಾಗಿ ತೊಗೊಂಡ್ಬಿಡ್ತಾರೆ ಕೆಲವರು.
ಹ್ಮ್ ಹ್ಮ್
ಕೆಲವ್ರು ಏನಾಗುತ್ತೆ ತುಂಬ ಗ್ರ್ಯಾಂಟೆಡಾಗಿ ತೊಗೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವ್ರಿಗೆ ಏನಾಗ್ಬಿಡುತ್ತೆ ಟೈಮ್ ಪಾಸ್ ಥರ ಆಗ್ಬಿಡುತ್ತೆ. ಇನ್ನೊಬ್ರಿಗೆ ಇನ್ನೂ ಕೆಲವ್ರಿಗೆ ಏನಾಗುತ್ತೆ ಅಟೆನ್ಷನ್ ಸೀಕ್ ಆಗುತ್ತೆ.
ಹ್ಮ್ ಹ್ಮ್
ಈ ಒಂದು ಸೆಲೆಬ್ರಿಟಿ, ಈ ಒಬ್ಬ ವ್ಯಕ್ತಿ, ಈ ಒಂದು ಹೆಣ್ಣು ನನಗೆ ಎಲ್ಲೋ ಸ್ಪಂದನೆಗೆ, ನನಗೆ ಒಂದು ಕಾಂಟ್ಯಾಕ್ಟ್ಗೆ ಸಿಗ್ತಾ ಇದ್ದಾರೆ ಅಂದರೆ ಒಂದು ಟ್ರೋಫಿ ಕಲೆಕ್ಷನ್ ಅಂತಾರೆ ಅದನ್ನು.
ಹ್ಮ್ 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 ರಿಪ್ಲೈ. ಹ್ಮ್ ಹ್ಮ್
ನನಗೆ ಎಲ್ಲೋ ಅಟೆನ್ಷನ್ ಸಿಗ್ತಾ ಇದೆ.
ಹ್ಮ್
ನಾನು ಸುಮ್ಮನೆ madam I like you, madam ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಮೇಡಮ್ ನೀವು ತುಂಬ ಚೆನ್ನಾಗಿ ಬರೀತೀರಾ, ಮೇಡಮ್ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ಮೇಡಮ್ ನೀವು ತುಂಬ ಚೆನ್ನಾಗಿ ನಟಿಸ್ತೀರಾ, ನಿಮ್ಮ ಸ್ಮೈಲ್ ಚೆನ್ನಾಗಿದೆ, ಇಂಥ ಕಮೆಂಟ್ಸ್ಗಳಿಗೆ ಬಹುಶಃ ಅಂಥ ಕಮೆಂಟು ಒಂದು ನಟಿಗೆ ತುಂಬ ಬರ್ತವೆ.
hmm ಹ್ಮ್ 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 ಹ್ಮ್
ಓಕೆ, ಅದನ್ನು ಎಷ್ಟು ಸತಿ thank you thank you ಅಂತ ಹೇಳ್ತಾರೆ, ಹೇಳಲ್ಲ ಅವರು, ಇಗ್ನೋರ್ ಮಾಡ್ತಾರೆ. ಅದೇ ಕೆಟ್ಟದಾಗಿ ಏನಾದ್ರು ಮಾಡಿದಾಗ ಒಂದು ಸತಿ ಕಣ್ಣಾಡಿಸ್ತೀವಿ ಅಥವಾ ಆಡಿಸ್ತಾರೆ. ಆಡಿಸಿದಾಗ ಏನಾಗುತ್ತೆ, ಏ ಅಂತ ಡಿಸ್ಟರ್ಬ್ ಆಗ್ತಾರೆ. ಪ್ರಾಬಬ್ಲಿ ಅದರಲ್ಲಿ ಒಂದು ಹತ್ತು ನಟಿರು ಇಗ್ನೋರ್ ಮಾಡ್ತಾರೆ, ಯಾವುದೋ ಡರ್ಟಿ ಮೈಂಡ್ಸು ಇಗ್ನೋರ್ ಮಾಡಿಬಿಡ್ತಾರೆ. ಕೆಲವ್ರಿಗೆ ಏನಾಗುತ್ತೆ, ತುಂಬ ಡಿಸ್ಟರ್ಬ್ ಆದಾಗ ಐ ಯಾವನೋ ನೀನು ಅಂತ ಒಂದು ಕ್ಷಣ ಅಂದಾಗ ರಿಪ್ಲೈ ಬಂತಲ್ಲ, ಕೆಣ್ಕಣ ಇರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.